Sri Vinayaka Prasanna Vedic Astrology Veeraraju ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಗುರುಬಲ, ಶನಿಬಲ, ರಾಹುಕೇತು ಫಲಗಳು ಟ್ರಾನ್ಸಿಟ್ಟು ಅಂದರೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗ್ತಾ ಇದೆ. ಯಾವ ರಾಶಿಯವರಿಗೆ ಯಾವ ಥರ ಫಲಗಳು ಕೊಡ್ತದೆ ಅದ್ರ ಬಗ್ಗೆ ನೋಡೋಣ. ನೋಡಿ, ಇವಾಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಗಂಟ ಗುರು ಬಂದ್ಬಿಟ್ಟು ವೃಷಭ ರಾಶಿಯಲ್ಲಿದೆ. ಈ ವೃಷಭ ರಾಶಿಯಲ್ಲಿ ಇರುವಾಗ ಯಾವ್ಯಾವ ರಾಶಿಗೆ ಯಾವ ಥರ ಅಂದರೆ ಗುರುಬಲ ಇದೆ ಅಂತ ಹೇಳ್ತಾರೆ. ಕನ್ಯಾ ರಾಶಿಗಿದೆ, ಮಕರ ರಾಶಿಗಿದೆ, ವೃಶ್ಚಿಕ ರಾಶಿಯವ್ರಿಗಿದೆ, ಮೀನ ರಾಶಿಯವ್ರಿಗಿದೆ, ಕಟಕ ರಾಶಿಯವ್ರಿಗಿದೆ. ಈ ರಾಶಿಯವರು, ಈ ನಾಲ್ಕೈದು ರಾಶಿಯವರು ಕೇಳಿ ನೋಡಿ, ಕ್ಯಾಕರ್ಸು ಉಗೀತಾರೆ. ಗುರುಬಲ ಬಂದಿದೆ, ಗುರುಬಲ ಬಂದಿದೆ, ಟಿ ವಿಯಲ್ಲಿ ಚಾನಲಲ್ಲಿ ಹೇಳ್ಕೊಂಬರ್ತಾರಲ್ಲ, ಇದೆಲ್ಲ ಫಲಿತಾಂಶ ಆಗ್ತಾ ಇದೆಯಾ ನೋಡಿ, ಸ್ವಲ್ಪ ಯೋಚನೆ ಮಾಡಿ. ಅಲ್ಪ ಜನ ಏನೋ ಸ್ವಲ್ಪ ಜನ ಮ ಸ್ವಲ್ಪ ಚೆನ್ನಾಗಿದ್ದಿರ್ತಾರೆ. ನೂರಲ್ಲಿ ಎಂಬತ್ತು ಪರ್ಸೆಂಟ್ ಜನ ಕಷ್ಟದಲ್ಲಿ ಇದ್ದಾರೆ ನೋಡಿ. ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ತುಲಾ ಮತ್ತು ಕಟಕ ರಾಶಿ, ಮಕರ ರಾಶಿಯವರೆಲ್ಲ ಕೇಳಿ ನೋಡಿ, ಇಲ್ಲಿ ಎಲ್ಲಿ ಬಲ ಬಂತು ಗುರುಬಲ ನೋಡಿ. ಗುರುಬಲ ಅನ್ನೋದು ನಿಮ್ಮ ಜನನ ಜಾತಕದಲ್ಲಿ ಯಾವ ಥರ ಪ್ಲ್ಯಾನೆಟ್ರಿ ಪೊಸಿಷನ್ ಇದೆಯೋ ಅದನ್ನು ಹೋಗಿ, ಇವಾಗ ಗುರು ಎಷ್ಟನೇ ಶನಿಗೆ ಎಷ್ಟನೇ ಸ್ಥಾನಕ್ಕೆ ಬಂದಿದೆ ಆವಾಗ ಅದು ಒಳ್ಳೇದು ಮಾಡ್ತದ ಕೆಟ್ಟದ್ದು ಮಾಡ್ತದ ಅಂತ ಹೇಳ್ಬೋದು, ಆಯ್ತಾ? ಈ ಥರ ಶಾಸ್ತ್ರಗಳು ಹೇಳ್ಕೊಂಡು ಕೂತಿದ್ದಾರೆ, ಅದನ್ನು ನೋಡಿಕೊಂಡು ನೀವುಗಳು ಟೈಮ್ ವೇಸ್ಟ್ ಮಾಡಬೇಡಿ. ಕಾಲಜ್ಞಾನನ ಯಾರು ಸ್ಪಷ್ಟವಾಗಿ ಹೇಳೋಕ್ಕೆ ಯಾರು ಇಲ್ಲಿ ಗಂಟ ಇಲ್ಲ, ಇನ್ನು ಮುಂದಕ್ಕೂ ಬರಲ್ಲ, ಆಯ್ತಾ? ಮೇ ಬಿ ಬಂದರೆ ಬರ್ಬೋದು, ನನಗೆ ಹೇಳಕ್ಕೆ ಬರ್ತಾ ಇಲ್ಲ. ಕಾಲಜ್ಞಾನನ ಯಾರು ಹೇಳೋಕ್ಕಾಗಲ್ಲ. ಅಂದರೆ ಜ್ಯೋತಿಷದಲ್ಲಿ ಒಬ್ಬ ಮನುಷ್ಯ ವ್ಯಕ್ತಿ ಯಾವ ಥರ ಇರ್ತದೆ, ಅವನು ಒಂದು ಮಾರ್ಗವನ್ನು ನಾವು ನೋಡಿಬಿಡ್ಬೋದು. ಯಾವ ಮಾರ್ಗದಲ್ಲಿ ಹೋಗ್ತಾನೆ, ಅವನ ದುಡಿಮೆ ಎಷ್ಟಿರುತ್ತದೆ, ಅವನ ಜೀವನ ಎಷ್ಟಿರ್ತದೆ, ಇದೆಲ್ಲ ನಾವು ಹೇಳ್ಬೋದು. ಅದಕ್ಕೆ ವಿದ್ಯೆವಿದೆ, ಆಯ್ತಾ? ಹಾಗಾಗಿ ಗುರುಬಲ, ಶನಿಬಲ, ರಾಹುಕೇತು ಬಲಗಳನ್ನ ನೋಡಿಕೊಂಡು ಕೂತಿರಬೇಡಿ. ಅದಕ್ಕೆ ನಿಮಗೆಲ್ಲ ಒಂದು ಉಪಾಯವಾಗಿ ಒಂದು ಫಸ್ಟವಾಗಿ ಒಂದು ಜಾಗವನ್ನು ನಾನು ಲೊಕೇಟ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದೀನಿ, ಆಯ್ತಾ? ನಮ್ಮ ಗುರುಗಳು ಆ ಥರ ನಮಗೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ, ಅದನ್ನೇ ನಾನು ನೋಡಿಕೊಂಡು ಹೇಳ್ತಾ ಇದ್ದೀನಿ. ನೋಡಿ, ನೀವು ಯಾವುದೇ ರಾಶಿ ಆಗಲಿ, ಯಾವುದೇ ಲಗ್ನ ಆಗಲಿ, ನಿಮಗೆ ಯಾವುದೇ ದಶಾಬುದ್ಧಿ, ಅಂತರಬುದ್ಧಿ, ಸೂಕ್ಷ್ಮ ಬುದ್ಧಿ ಯಾವುದೇ ನಡೀಲಿ, ಆಯ್ತಾ?
ಇವಾಗ ನಾನು ವರ್ಷಗಳು ಹೇಳ್ಕೊಬರ್ತೀನಿ. ಯಾವ ವರ್ಷದಲ್ಲಿ ಯಾರು ಯಾರು ಜನನ ಆಗಿರ್ತಾರೋ ಅವ್ರಿಗೆಲ್ಲ ಯಾವ ಥರ ಒಂದು ಫಲಗಳಿರುತ್ತೆ ಅಂದರೆ ಫೇವರ್ ಆಗಿ ಆಗೋರು ವರ್ಷವನ್ನು ನಾನು ಸೆಲೆಕ್ಷನ್ ಮಾಡಿದ್ದೀನಿ, ಸೆಲೆಕ್ಟ್ ಮಾಡಿದ್ದೀನಿ. ಯಾವ ಥರ ಅಂದರೆ ನೈನ್ಟೀನ್ ಸಿಕ್ಸ್ಟಿ ಫೋರಿಂದ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಗಂಟ ಯಾರು ಬರ್ತ್ ಅಂದರೆ ಜನನ ಆಗಿರ್ತಾರೋ ಅವ್ರಿಗೆಲ್ಲ ಒಳ್ಳೆ ಫಲಾನುಫಲಗಳು ಇರುತ್ತೆ. ಅದ ನಂತರ ಸೆವೆನ್ ನೈನ್ಟೀನ್ ಸೆವೆಂಟಿ ತ್ರೀ ಆಗಸ್ಟಿನಿಂದ ನೈನ್ಟೀನ್ ಸೆವೆಂಟಿ ಫೈವ್ ಜೂನ್ ಗಂಟ ಯಾರು ಆದಷ್ಟು ಒಳಗಡೆ ಯಾರು ಬರ್ತಾ ಆಗಿದ್ದಾರೋ ಅವ್ರಿಗೆಲ್ಲ ಒಳ್ಳೆ ಫಲಗಳು ಬರುತ್ತೆ. ಅದ ನಂತರ ನೈನ್ಟೀನ್ ಏಯ್ಟಿ ತ್ರೀಯಿಂದ ನೈನ್ಟೀನ್ ಏಯ್ಟಿ ಸಿಕ್ಸ್ ಗಂಟ ಯಾರು ಬರ್ತಾಗಿದ್ದಾರೋ ಅಂದರೆ ಜನನ ಆಗಿದ್ದಾರೋ ಅವ್ರಿಗೆಲ್ಲ ಒಳ್ಳೆಯ ಫಲಾನುಫಲಗಳು ಆಗುತ್ತೆ. ಅದ ನಂತರ ನೈನ್ಟೀನ್ ನೈಂಟಿ ತ್ರೀಯಿಂದ ಏಪ್ರಿಲಿಂದ ನೈನ್ಟೀನ್ ನೈಂಟಿ ಫೈವ್ ಗಂಟ ಯಾರು ಬರ್ತಾ ಆಗಿರ್ತಾರೆ ಇವ್ರಿಗೆಲ್ಲ ಒಳ್ಳೆಯ ಫಲಗಳು ಬರುತ್ತೆ. ಅದ ನಂತರ ಟೂ ತೌಸಂಡ್ ತ್ರೀ ಏಪ್ರಿಲಿಂದ ಟೂ ತೌಸಂಡ್ ಫೈವ್ ಗಂಟ ಯಾರು ಬರ್ತಾ ಆಗಿರ್ತಾರೋ ಅವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ಅದ ನಂತರ ಟೂ ತೌಸಂಡ್ ಟ್ವೆಲ್ರಿಂದ ಟೂ ತೌಸಂಡ್ ಫೋರ್ಟಿ ಗಂಟ ಫೋರ್ಟೀನ್ ಗಂಟ ಯಾರು ಬರ್ತಾ ಆಗಿರ್ತಾರೋ ಅವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ಸೊ ಈ ವರ್ಷದಲ್ಲಿ, ಈ ದಿನಾಂಕದಲ್ಲಿ, ಈ ವರ್ಷದಲ್ಲಿ ಹುಟ್ಟಿರೋರಿಗೆ ಒಳ್ಳೆ ಫಲಗಳಿದೆ ಅಂತ ಅರ್ಥ. ಇವರಿಗೆ ಯಾವ ಥರ ಫಲಗಳು ಕೊಡ್ತದೆ? ಮನುಷ್ಯನಿಗೆ ಬೇಕಾಗಿರೋದೇನು? ಫಸ್ಟು ಉದ್ಯೋಗ, ಆಯ್ತಾ, ಕೆಲಸ. ಇವಾಗ ಎಷ್ಟೋ ಮಕ್ಕಳು ಓದ್ತಾರೆ, ಅದು ಓದ್ತೀನಿ, ಇದು ಓದ್ತೀನಿ, ಸೈನ್ಸ್ ಓದ್ತೀನಿ, ಕಾಮರ್ಸ್ ಓದ್ತೀನಿ, ಆಯ್ತಾ, ಎಲ್ಲ ಡಿಗ್ರಿ ತೆಗಿತಾರೆ, ಡಬಲ್ ಡಿಗ್ರಿ, ಪೋಸ್ಟ್ ಗ್ರಾಜ್ಯುಯೇಟ್ ಎಲ್ಲ ಮಾಡ್ತಾರೆ, ಬಿ ಟೆಕ್ಕು, ಎಮ್ ಟೆಕ್ಕು ಎಲ್ಲ ಟೆಕ್ಗಳು ಮಾಡ್ತಾರೆ. ಕೆಲಸ ಸಿಗ್ತಾ ಇದೆಯಾ ನೋಡಿ? ಕೆಲಸನೇ ಪ್ರಧಾನ. ಒಬ್ಬ ಮನುಷ್ಯ ಎಲ್ಲ ವಿದ್ಯೆನೂ ಮಾಡಿಕೊಂಡು ಮನೇಲಿ ಕೂತಿದ್ರೆ ಅವನಿಗೆ ಜೀವ ಇಲ್ಲಿದ್ದ ಮನುಷ್ಯ. ಕೆಲಸ ಸಿ ಸಿಕ್ಕಿದ್ರೇ ಅವನಿಗೆ ಜೀವ ಬಂದಂಗೆ. ಅಂದರೆ ಕೆಲಸ ಸಿಕ್ಕಿಲ್ಲ ಅಂದರೆ ಅವನ ಜೀವ ಇದ್ದು ಸತ್ತೋಗಿರೋ ಥರ ಅವನ ಲೆಕ್ಕ. ಕಾರಣ ಯಾಕಂದರೆ ನೀವು ಅರ್ಥ ಮಾಡ್ಕೋಬೇಕು. ಓದ್ತೀನಿ ಓದ್ತೀನಿ ಓದ್ತೀನಿ, ನಾನು ಹೈಯರ್ ಸ್ಟಡೀಸೇ ಮಾಡ್ತೀನಿ, ಹೈಯರ್ ಪೋಸ್ಟ್ಗೆ ಹೋಗ್ತೀನಿ. ಎಲ್ಲರೂ ಹೈಯರ್ ಸ್ಟಡೀಸ್ ಮಾಡಿ ಹೈಯರ್ ಪೋಸ್ಟ್ ಕಾಯ್ತಾ ಇದೆಯಾ? ಕ್ಯೂವಲ್ಲಿದ್ದಾರ ಕೊಡೋಕ್ಕೆ?
ಹತ್ತು ಸಾವಿರ ಜನ ಇಂಟರ್ವ್ಯೂಗೆ ಹೋಗ್ತಾರೆ, ಅಲ್ಲಿ ಹತ್ತು ಸೀಟು ಕೂಡ ಇಲ್ಲ, ಆಯಿತಾ? ಸೊ ಒಬ್ಬ ಮನುಷ್ಯನಿಗೆ ವಿದ್ಯೆ ಮಾಡಿ ಪ್ರಾಕ್ಟೀಸ್ ಮಾಡಿ ಉದ್ಯೋಗ ಚೆನ್ನಾಗಿರಬೇಕು ಅಂದರೆ ಡ್ಯೂಟಿ ಬೇಕು. ಈ ವರ್ಷದಲ್ಲಿ, ಈ ದಿನಾಂಕದಲ್ಲಿ ನಾನು ಕೊಟ್ಟಿರೋ ಈ ವರ್ಷದಲ್ಲಿ, ಈ ಇಸ್ವಿನಲ್ಲಿ ಯಾರು ಭರ್ತಿ ಆಗಿರ್ತಾರೋ ಇವರಿಗೆಲ್ಲ ಒಳ್ಳೆ ಕೆಲಸ ಕಾರ್ಯ ಆಗತ್ತೆ. ಕೆಲಸದಲ್ಲಿ ಸಾಧನೆ ಮಾಡ್ತೀರಾ. ಕೆಲಸದಲ್ಲಿ ಸಾಧನೆ ಮಾಡುವಾಗ ನಿಮ್ಮ ತಂದೆ ತಾಯಿ ರೆಸ್ಪಾನ್ಸ್ ಮಾಡ್ತಾರೆ, ನಿಮ್ಮ ಗೆಳೆಯರು ರೆಸ್ಪಾನ್ಸ್ ಮಾಡ್ತಾರೆ, ನಿಮ್ಮ ಬಂಧು ಬಳಗ ರೆಸ್ಪಾನ್ಸ್ ಮಾಡ್ತಾರೆ. ನಿಮಗೆ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗತ್ತೆ, ಮರ್ಯಾದೆ ಸಿಗತ್ತೆ, ಜೀವನದಲ್ಲಿ ಉದ್ಧಾರ ಆಗ್ತೀರ. ಅಂದರೆ ಕೆಲಸದಲ್ಲಿ ಅಭಿವೃದ್ಧಿ ಕಂಡು ಬರುತ್ತೆ. ಯಾವ ಇಸ್ವಿನಲ್ಲಿ? ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಅರವತ್ತಾರು ಒಳಗಡೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಿಂದ ಎಪ್ಪತ್ತೈದು ಒಳಗಡೆ, ಸಾವಿರದ ಒಂಬ ಒಂಬೈನೂರ ಎಂಬತ್ತ್ಮೂರಿಂದ ಎಂಬತ್ತಾರು ಒಳಗಡೆ, ಸಾವಿರದ ತೊಂಬತ್ತ್ಮೂರು ತೊಂಬತ್ತೈದು ಗಂಟೆ, ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಐದು ಗಂಟೆ, ಸಾ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನಾಲ್ಕು ಗಂಟೆ. ಇದರಲ್ಲಿ ಏನಪ್ಪ ಅಂದರೆ ಈ ಎರಡು ಸಾವಿರದ ಹನ್ನೆರಡು ಹದಿಮೂರವರು ವಿದ್ಯೆ ಮಾಡಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಐದು ಒಳಗಡೆ ವಿದ್ಯೆ ಮಾಡಿರೋರು ಬರ್ತಾ ಇರೋರು ವಿದ್ಯೆ ಆಗಿರುತ್ತೆ. ಇವಾಗ ಕ್ಲೆ ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಕೆಲಸ ಸಿಗುತ್ತೆ. ಈ ಥರ ಜ್ಯೋತಿಷ ಹೇಳಬೇಕು. ಜ್ಯೋತಿಷ ಸುಳ್ಳಲ್ಲ, ಜ್ಯೋತಿಷ ಹೇಳೋನು ಸುಳ್ಳಾಗ್ತಾನೆ. ನೀವು ಯಾವುದೋ ಒಂದು ಅಪ್ಲೈ ಮಾಡಿ ನೋಡಬೇಕು, ಅವರು ಹೇಳಿರೋದು ನಡೀತಾ ಇದೆಯಾ ಇಲ್ವಾ ಚೆಕ್ ಮಾಡಬೇಕು, ಅದನ್ನು ಫಾಲೋ ಮಾಡಿ. ನೀವು ಈ ದಿನಾಂಕದಲ್ಲಿ ಯಾವ ವರ್ಷದಲ್ಲಿ ಯಾವ ಗ್ಯಾಡರಲ್ಲಿ ನೀವು ಬರ್ತಾ ಇದ್ದೀರಾ, ಯಾವ ಟ್ರಕ್ಚರಲ್ಲಿ ಅರವತ್ನಾಲ್ಕಲ್ಲಿ ಬರ್ತಾ ಇದ್ದೀರಾ, ಎಪ್ಪತ್ತ್ಮೂರಲ್ಲಿ ಬರ್ತಾ ಇದ್ದೀರಾ, ಇಲ್ಲ ಎಂಬತ್ತ್ಮೂರಲ್ಲಿ ಬರ್ತಾ ಇದ್ದೀರಾ, ನೀವು ಬರೆದು ಇಟ್ಕೊಳ್ಳಿ. ಈ ಈ ವರ್ಷದಲ್ಲಿ ನೀವು ಎಲ್ಲಿ ಏನು ಬರ್ತು ನೀವು ಬ ಜನನ ಆಗಿದ್ರೆ ನಿಮಗೆಲ್ಲ ಕೆಲಸದಲ್ಲಿ ಒಳ್ಳೆ ಒಂದು ಸಾಧನೆ ಮಾಡೋಕ್ಕೆ ಇದೇ ಟೈಮು. ನಾನು ಗಂಭೀರವಾಗಿ ಹೇಳೋಕ್ಕೆ ಸಿದ್ಧವಾಗಿದ್ದೀನಿ, ಆಯ್ತಾ? ಈ ಥರ ಒಂದು ಜ್ಯೋತಿಷ ಹೇಳಬೇಕು. ಯಾರ ಟೈಮ್ನು ವೇಸ್ಟ್ ಮಾಡಬಾರ್ದು. ನಿಮಗೆ ಒಳ್ಳೇದು ಮಾಡೋಕ್ಕೆ ನಾನು ಈ ಜ್ಯೋತಿಷ ಕಲ್ತಿದ್ದೀನಿ. ನಾನು ಉದ್ಧಾರ ಆಗಕ್ಕಂತಲ್ಲ, ನೀವು ಉದ್ಧಾರ ಆದರೆ ನಾನು ಆಗ್ತೀನಿ. ನನಗೆ ಬೆಂಬಲ ಕೊಡಿ. ನಮ್ಮ ಹತ್ರ ತುಂಬ ವಿಷಯಗಳು ಅಡಗಿದೆ, ನಾನು ಹೇಳೋಕ್ಕೆ ಸಿದ್ಧವಾಗಿದ್ದೀನಿ. ನೀವು ನಮಗೆ ಬೆಂಬಲ ಕೊಡಬೇಕು. ಕೊಡುವಾಗ ಜನಗಳಿಗೆ ನಾವು ಒಳ್ಳೇದು ಮಾಡಬೇಕು, ಒಳ್ಳೇದು ಹೇಳಬೇಕು, ಹಂತ ಹಂತವಾಗಿ ಹೇಳೋಕ್ಕೆ ಸಿದ್ಧವಾಗಿದ್ದೀನಿ.
ಏನಾದರೂ ನಾವು ಹೇಳಿದ ನಡೆದಿಲ್ಲ ಅಂದರೆ ನೀವು ನಮ್ಮನ್ನು ಕೇಳ್ಬೋದು, ಉತ್ತರ ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ಯಾಕಂದರೆ ಯಾವುದಾದ್ರೂ ವಿಷಯಕ್ಕೆ ಹಾಳಾಗಿರೋ ವಿಷಯಕ್ಕೆಲ್ಲ ಹೋಗ್ತೀರಾ. ನಮ್ಮ ಜೀವನ ಒಂದು ವಿಷಯವನ್ನು ಹೇಳೋಕ್ಕೆ ಯಾರು ಕರೆಕ್ಟಾಗಿದ್ದಾರೋ ಅವ್ರನ್ನ ಸೆಲೆಕ್ಟ್ ಮಾಡಿ. ನಾನು ಇವಾಗ ದಿನಾಂಕ ವರ್ಷ ಎಲ್ಲ ಕೊಟ್ಟಿದ್ದೀನಿಲ್ಲ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಿಂದ ಸಾವಿರದ ಎರಡು ಸಾವಿರದ ನಾ ಹದಿನಾಲ್ಕು ಗಂಟೆ ಹೇಳಿದ್ದೀನಿ. ಈ ವರ್ಷದಲ್ಲಿ ಈ ಆರ್ಡರ್ ವೇಸಲ್ಲಿ ಈ ಟ್ರಚರಲ್ಲಿ ಯಾರು ಬರ್ತೀರಾ, ಎಷ್ಟು ಲಕ್ಷ ಕೋಟಿ ಗಟ್ಟಲೆ ಇರ್ತೀರ, ಆಯ್ತಾ? ನೀವು ಫಾಲೋ ಮಾಡಿ ನೋಡಿ. ನಾವು ಏ ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಿಂದ ಮೇಯಿಂದ ಎರಡು ಸಾವಿರದ ಇಪ್ಪತ್ತಾರು ಮೇ ಒಳಗಡೆ ಒಬ್ಬರಿಗೆ ಬಿಗಿನಿಂಗಲ್ಲೇ ನಡೀಬೋದು, ಒಳ್ಳೆಯದಾಗತ್ತೆ. ಒಬ್ಬರಿಗೆ ಮಧ್ಯದಲ್ಲಿ ನಡೀಬೋದು, ಒಬ್ಬರಿಗೆ ಕೊನೆಯಲ್ಲಿ ನಡೀಬೋದು. ಆವಾಗ ಈ ಈ ಟೈಮಲ್ಲಿ ನೀವು ಯಾವುದೊಂದು ಪ್ರಾರಂಭ ಮಾಡ್ತೀರ, ಅದು ಕಮ್ಮಿ ಅಂದರೆ ಒಂದು ಹತ್ತು ವರ್ಷ ನಿಮಗೆ ತಳ್ಕೊಂಡು ಹೋಗುತ್ತೆ. ಹತ್ತು ವರ್ಷ ಒಂದು ಕಡೆ ಕೆಲಸ ಮಾಡುವಾಗ ನೀವು ಜೀವನದಲ್ಲಿ ಉದ್ಧಾರ ಆಗಲ್ವಾ? ಒಳ್ಳೆ ಸಂಪಾದನೆ ಬರುತ್ತೆ. ಇವಾಗ ಕೆಲಸ ಇಲ್ಲಿ ಓದ್ಕೊಂಡು ಎಷ್ಟೋ ಜನ ಓದ್ಕೊಂಡು ಎಷ್ಟು ಜನ ಬಿದ್ದಿದ್ದಾರೆ ಗೊತ್ತಾ ಹುಡುಗರು. ಅದಕ್ಕೆ ಕೆಲಸ ಒಬ್ಬ ಮನುಷ್ಯನಿಗೆ ಉದ್ಯೋಗ ಚೆನ್ನಾಗಿದ್ದರೆ ಮಿಕ್ಕಿದೆಲ್ಲ ನೀವು ಎಲ್ಲ ಸರಿಪಡಿಸ್ಕೋಬೋದು. ಸೊ ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಸಿದ್ಧವಾಗಿದ್ದೀನಿ. ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ ಜೀವನದಲ್ಲಿ ಯಾವುದೇ ನೀವು ಕೀಳಾಗಿದ್ದರೂ ಈ ಟೈಮಲ್ಲಿ ನೀವು ಏಪ್ರಿಲ್ ಮೇ ಮೇಯಿಂದ ನಿಮಗೆ ಒಳ್ಳೆ ಟೈಮ್ ಸ್ಟಾರ್ಟ್ ಆಗತ್ತೆ, ಆಯ್ತಾ? ಈ ವರ್ಷದಲ್ಲಿ ಹುಟ್ಟಿರೋರಿಗೆಲ್ಲ ಒಳ್ಳೆಯದಾಗತ್ತೆ, ಆಯ್ತಾ? ನೀವು ಬರೆದಿಟ್ಕೊಳ್ಳಿ. ನಿಮ್ಗೆ ಏನೋ ಅರ್ಥ ಆಗಿಲ್ಲ ಅಂದರೆ ಮತ್ತೊಂದು ಸಲ ಈ ಪ್ರೋಗ್ರಾಮ್ ಕೇಳಿ. ನಿಮಗೆ ನಿಮ್ಮ ನಿಮ್ಮ ಜನನ ಜಾತಕಗಳನ್ನ ನೋಡಬೇಕು, ಕರೆಕ್ಟಾಗಿ ಒಂದು ದಾರಿ ನಾವು ಹಿಡಿಬೇಕಂದ್ರೆ ನಮ್ಮನ್ನು ನಂಬ್ಕೊಂಬನ್ನಿ, ಆಯ್ತಾ? ನೀವು ಏನು ಬರಬೇಕಾಗಿಲ್ಲ, ನೀವು date of birth time WhatsApp ಮಾಡಿದ್ರೆ ಸಾಕು, ನಾನು ಫೋನ್ ಒಳಗೇ ಹೇಳ್ತೀನಿ, ಆಯ್ತಾ? ಒಂದು ಕರೆಕ್ಟ್ prediction ಕೊಡ್ತೀನಿ, ಆಯ್ತಾ? ಸೊ ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಸಿದ್ಧವಾಗಿದ್ದೀನಿ. ನೀವು ಈ ವರ್ಷದಲ್ಲಿ ಏನಾದರೂ ನಿಮ್ಗೆ ಆಗಿಲ್ಲ, ನಾವು ಯಾ ನಮ್ಮ ಕೆಲಸದಲ್ಲಿ ನಾವು ಮುಂದೆ ಬಂದಿಲ್ಲ, ಒಂದು ಸಾಧನೆ ಮಾಡಿಲ್ಲ ಅಂದರೆ, ಮಾಡಿಲ್ಲ ಅನ್ನೋರು ನಮ್ಮ ಹತ್ರ ನೀವು ಕೇಳ್ಬೋದು. ಸೊ ಈ ಪ್ರೋಗ್ರಾಮ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಪ್ರೋಗ್ರಾಮ್ ಪ್ರೋಗ್ರಾಮಲ್ಲಿ ನೋಡೋಣ. ಧನ್ಯವಾದಗಳು.